ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Hagga ಚಿತ್ರದ teaser ರಿಲೀಸ್ ಇವೆಂಟ್ ಕಾರ್ಯಕ್ರಮವನ್ನ ಎಂಎಂಬಿ ಲೆಗೆಸಿಯಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಾಗಿ Anu Prabhakar, Harshika Poonacha, ತಬಲಾ ನಾಣಿ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು.
ಎಸ್ ಸರ್, teaser ಲಾಂಚ್ ಅನ್ನ ನೀವು ಹೇಳಿದ ತಕ್ಷಣ ಲಾಂಚ್ ಮಾಡಲಾಗುತ್ತೆ. ಸೊ ಇಬ್ರು ಸೇರಿ ಹೇಳಬೇಕು ಸರ್, ಇಬ್ರು ಸೇರಿ.
ಬೇಕಂದ್ರೆ ಒಂದು 5 ಮಿನಿಟ್ಸಲ್ಲಿ ಮುಗಿಸ್ಕೊಂಡ್ಬಿಡ್ತೀನಿ. ಎಲ್ಲರೂ ಮಾತಾಡಿದ್ದಾರೆ ಆಲ್ರೆಡಿ. ನಾನು ಅನುಪ್ರಭಾ ಮೇಡಮ್ನ ಒಂದು ಪ್ರಾಜೆಕ್ಟ್ ವಿಷಯ, ನಾವಿಬ್ಬರು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಅದು ವಿಷಯವಾಗಿ ಒಂದು 2-3 ಮಂತ್ಸ್, ಒಂದು 3 ಮಂತ್ಸ್ಗೆ ಮುಂಚೆ ನಾನು ಅವ್ರನ್ನ ಭೇಟಿಯಾಗಿ ಮಾತಾಡುವಾಗ ಒಂದು 2-3 ಮೀಟಿಂಗ್ ಆಯಿತು. ಅದಾದಮೇಲೆ ಈ ಸಿನಿಮಾ ಬಗ್ಗೆ ನನಗೆ ಹೇಳಿದ್ರು, ಈ ಥರ ಅವರು ಸಿನಿಮಾ ಮಾಡಿದ್ದಾರೆ, ತುಂಬ ಖರ್ಚು ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ನೀವು ಚೂರು ಅವ್ರಿಗೆ ಗೈಡ್ ಮಾಡಿ ಅಂತ ಹೇಳಿದ್ರು. ಸೊ ಆವಾಗ ನಾನು ರಾಜ್ ಭರದ್ವಾಜ್ ಅವ್ರನ್ನ ಮೀಟ್ ಮಾಡಿದೆ. ಆವಾಗ ಒಂಥರ coincidentally we know each other for very long time. ಒಂದು 10 ಇಯರ್ಸಿಂದ ಮುಂಚೆನೇ ಅವ್ರು ನನಗೆ ಗೊತ್ತಿದೆ. ಸೊ ಬಟ್ ಅವರು ಸಿನಿಮಾ ಮಾಡುವಾಗ ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ. ಸಿನಿಮಾ ಎಲ್ಲ ಆದಮೇಲೆ ಮೇಡಮ್ ಥ್ರೂ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ಹೇಳಿದೆ, ಇಲ್ಲ ಸರ್ ನಾನು ಸ್ವಲ್ಪ ಆಕ್ಯುಪೈಡ್ ಆಗಿದ್ದೀನಿ, ಬಟ್ ಸ್ಟಿಲ್ ಮೇಡಮ್ ಹೇಳಿದ್ದಾರೆ I will, ನನಗೆ ಎಷ್ಟಾಗುತ್ತೋ ಅಷ್ಟು ನಾನು.
ಎಲ್ರಿಗೂ ನಮಸ್ಕಾರ. ನಮ್ಮ Hagga ಸಿನಿಮಾ ತಂಡದ ಪರವಾಗಿ ನಿಮ್ಮೆಲ್ರಿಗೂ ಸ್ವಾಗತ ಕೋರೋಕೆ ಇಷ್ಟಪಡ್ತೀನಿ. ಒಂದು ಚಿತ್ರಕ್ಕೆ ಮಾಧ್ಯಮದವರ ಸಪೋರ್ಟ್ ಇಲ್ಲದೆ, ಅವರ ಹೆಲ್ಪ್ ಇಲ್ಲದೆ ಖಂಡಿತ ಆ ಚಿತ್ರ ಯಾವ ಆಡಿಯನ್ಸ್ಗೂ ಮುಟ್ಟೋಕೆ ಸಾಧ್ಯನೇ ಇಲ್ಲ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ thank you. ನಮ್ಮ ಪ್ರತಿಮಾ ಕಡೆಯಿಂದ ಒಂದು ಸಣ್ಣ ತಪ್ಪಾಯಿತು, ಪ್ರಣೀತಾ ಕಡೆಯಿಂದ ದಯವಿಟ್ಟು ಸುಬ್ಬು ಸರ್ ಆಗಲಿ, ಯಾರು ಹಿರಿಯರು, ಯಾರು ಮಾಧ್ಯಮದವರು ತಪ್ಪು ತಿಳ್ಕೊಬೇಡಿ.
ಪ್ರಣೀತಾ. ಹಾ.
ದಯವಿಟ್ಟು ಆಕೆನ ಕ್ಷಮಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ತಂಡ ಮೊದಲನೇ ಬಾರಿಗೆ ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ, ಎಲ್ಲ ಹೊಸಬ್ರು, ಪಾಪ ತುಂಬಾ ನರ್ವಸ್ ಆಗಿದ್ದಾರೆ. ರಾಜಿಗೆ ಧ್ವನಿನೇ ಬರ್ತಾ ಇಲ್ಲ, ಅವಿನಾಶ್ಗೆ ಮುಂಚೆಯಿಂದನೂ ಧ್ವನಿ ಬರಲ್ಲ, ತುಂಬಾ ಸಾಫ್ಟ್ ಅವರಿಬ್ರು. ಅವರಿಬ್ರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ ನಾನು.
ಬಿಟ್ ನಾನು ಸ್ವಲ್ಪ ನರ್ವಸಲ್ಲಿ ಇದ್ದೀನಿ, ಏನು ಮಾತಾಡೋದು ಅನ್ನೋದು ಮೈಂಡ್ ಬ್ಲಾಕ್ ಆಗಿದೆ. ಸೊ ಹಂಗಾಗಿ ಹ್ಯಾಗೆ ಶುರು ಮಾಡ್ತೀನೋ ಗೊತ್ತಿಲ್ಲ, ಹ್ಯಾಗೆ ಎಂಡ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಅದೇ ಫಸ್ಟು ಬಂದಿರೋವಂಥ ಎಲ್ಲ ಪ್ರೆಸ್ ಆ್ಯಂಡ್ ಮೀಡಿಯಾ ಮತ್ತು ಎಲ್ಲ ಅನು ಮ್ಯಾಮ್, ತಬಲಾ ನಾನಿ ಸರ್ ಮತ್ತು ಎಲ್ಲ ಆರ್ಟಿಸ್ಟ್ಗೂ ಮತ್ತು ನಮ್ಮ ಗೆಸ್ಟ್ ಆಗಿರುವಂಥ ಮಂಜು ಸರ್, ಚಂದ್ರು ಸರ್, ಅವರೆಲ್ರಿಗೂ ನನ್ನ.
ಯಾ, ಸಿನಿಮಾ ಆಗಲಿ ಏನೇ ಒಂದಾಗಲಿ ಒಂದು ವಿಷಯ ತಲುಪಬೇಕು ಜನಕ್ಕೆ, ಹೋಗಿ ರೀಚ್ ಆಗಬೇಕಂದ್ರೆ ಮೀಡಿಯಾ is very important. ತುಂಬಾ thanks ಬಂದು ಇಲ್ಲಿ ನಮಗೆ Hagga ಸಿನಿಮಾ ಪ್ರಮೋಷನ್ಸ್ಗೆ ಅಂತ ಭಾಗಿಯಾಗಿರ್ತೀರ. Thank you.
Thanks for artist, ನಮ್ಮ ಜೊತೆ ವರ್ಕ್ ಮಾಡಿರೋರು ಎಲ್ಲರೂ ಕೋಪ್ರೇಟ್ ಮಾಡಿ ಬಂದಿದ್ದೀರಾ. And sir, Harchandru sir being a director, appreciating my first film, saying that ಒಂದು ಪ್ರಾಮಿಸಿಂಗ್ ಆಗಿದೆ, ಫಸ್ಟ್ ಟೈಮ್ ಡೈರೆಕ್ಷನ್ ಥರ ಅನ್ನಿಸ್ತಿಲ್ಲ ಅಂತಂದಾಗ ಡೆಫಿನೆಟ್ಲಿ ಒಂದು ಎನರ್ಜಿ ಬರುತ್ತೆ ನಮ್ಮಂಥ ನ್ಯೂ ಅಪ್ಕಮಿಂಗ್ ಡೈರೆಕ್ಟರ್ಸ್ಗೆ.
ಇವ್ರು ಬರ್ತಿದ್ದಾಗ ಒಂದು ಮಾತು ಬಳಸಿದ್ರು, ಒಂದು ನೀರು ಸೇದಕ್ಕೂ ಹಗ್ಗ ಬೇಕು ಅಂತ ಹೇಳಿ. ಇವಾಗ ನೀರು ತರೋಕ್ಕೆ ಪ್ರಸ್ತುತ ಹಗ್ಗ ನಮಗೆ, ಅವ್ರ ಹಗ್ಗ ಆದರೆ ಮಾತ್ರ ನಾವು ನೀರು ತಗೊಳಕ್ಕೆ ಸಾಧ್ಯ. ಮೇಲೆ ಆ ನೀರನ್ನ ನೀವೆಲ್ಲ ಸೇರಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೇಲಿರಲಿ. ಪಾತ್ರದ ಬಗ್ಗೆ ನಾನು ಹೇಳೋದಕ್ಕೆ ಅಂತಂದ್ರೆ ಅಣ್ಣ, ಖಂಡಿತ ನಿರ್ಮಾಪಕರು ರಾಜು ಸರ್ ಅವರು ಫಸ್ಟ್ ಪಿಕ್ಚರ್ ಅಂತ ಹೇಳಿ, ಇಡೀ ಟೀಮು ಫಸ್ಟ್ ಪಿಕ್ಚರ್ ಅಂತ ಹೇಳಿ ಒಂದು 4-5 ಮೀಟಿಂಗ್ ಮಾಡಿರ್ಬೋದು ನಮ್ಮ ಅಭಿ ನಾವು ಎಲ್ಲ ಮನೆಯಲ್ಲಿ.
ನನ್ನ ಹೆಸರು ರಾಜ್ ಭರದ್ವಾಜ್ ಅಂತ, ಹಗ್ಗ ಸಿನಿಮಾದ ನಿರ್ಮಾಪಕ. ನನ್ನ ಮಗ ಲಕ್ಷ್ಯರಾಜ್ ಭರದ್ವಾಜ್ ಅಂತ. ಸೊ ಮೊದಲನೇದಾಗಿ ನಾನು ಈ ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರುವಂಥ ಮಾಧ್ಯಮದವ್ರಿಗೆ ನಾನು ಬಹಳ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ. ಹಾಗೆ ನಮ್ಮ ಹಿರಿಯ ನಿರ್ದೇಶಕರಾದ ಆರ್ ಚಂದ್ರ ಅವರು ಮತ್ತು ಹಿರಿಯ ನಿರ್ಮಾಪಕರಾದ ಕೆ ಮಂಜು ಅವರು ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರೋದಕ್ಕೆ ಬಹಳ ಸಂತೋಷ. ಹಾಗೂ ದಯಾಲ್ ಸರ್ ನಮ್ಮ ಪ್ರಾಜೆಕ್ಟ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಒಂದು ಸಿನಿಮಾನ ಗೆಲ್ಲಬೇಕು ಅಂತಂದರೆ ನಿಮ್ಮಗಳ ಖಂಡಿತ ಎಲ್ಲರಿಗೂ ಗೊತ್ತಿದೆ, ಆದ್ರೂ ಯಾವಾಗಲೂ ನಿಮ್ಮ ಆಶೀರ್ವಾದ ಎಲ್ಲರೂ ಕೇಳ್ತಾರೆ. ಹಗ್ಗ ತಂಡನೂ ಕೇಳ್ತಾ ಇದೆ ಗುರುಗಳೇ. teaser ಇವತ್ತು ಭಾರದ್ವಾಜ್, ರಾಜ್ ಭಾರದ್ವಾಜ್ ನಿರ್ಮಾಪಕರು, ಅವಿನಾಶ್ ಡಬ್ಲ್ಯೂ ಡೈರೆಕ್ಟರ್, ನಮ್ಮ ದಯಾಳ್ ಸರ್ ನಮ್ಮದು ಈಗ ಏನು ಫಾದರ್ ನಡೀತಾ ಇದೆ ಅದರದ್ದೆಲ್ಲ ಇನ್ಚಾರ್ಜ್ ನೋಡ್ಕೊಂಡು ನನಗೆ ತುಂಬ ಜೊತೆಯಲ್ಲಿದ್ದಾರೆ. ಚಂದ್ರು ಈ ಥರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ನಾನು ನೋಡಿದೆ, ನೀನು ಬಾ, ನೀನು ಇದು ನೋಡು, VFX ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ರಾತ್ರಿಯಿಂದ ಹೇಳ್ತಾಯಿದ್ರು. ಹೌದಾ ಗುರುಗಳು, ಹೊಸ ಟೀಮು ಅಂತ. ಸೊ ಬಂದೆ, VFX ಎಲ್ಲ ನೋಡಿದಾಗ ನಿಜಕ್ಕೂ ಒಂದು ಪ್ರಾಮಿಸಿಂಗ್ ಆಗಿದೆ.
ನಿರ್ದೇಶಕರು ಫಸ್ಟ್ ಟೈಮ್ ನೋಡ್ದಲ್ಲ, ಆ 3D feel ಬಂದು ನನಗೆ. First hats off to you, ತುಂಬ ಚೆನ್ನಾಗಿ ಮಾಡಿದ್ಯಾ, ನಿಜವಾಗ್ಲೂ ಖುಷಿ ಆಯಿತು. ಟೆಕ್ನಿಕಲಾಗಿ ನೀನು ಗೆದ್ದಿದ್ಯಾ. ಒಬ್ಬ ನಿರ್ದೇಶಕ ತಾನೇನು ಮಾಡಬೇಕು ಅಂತ ಇವತ್ತು ಎಷ್ಟೋ ಜನ ಸಿನಿಮಾನೇ ತುಂಬ ಜನ ಗೊತ್ತಿಲ್ಲ. ನಾವು ತುಂಬ ಸಫರ್ ಪಡ್ತಾ ಇದೀವಿ ಇಂಡಸ್ಟ್ರಿ. ದಯವಿಟ್ಟು ತುಂಬ ಚೆನ್ನಾಗಿ ಮಾಡಿದ್ಯಾ ಟೆಕ್ನಿಕಲಿ, ಸಿನಿಮಾ ಕಥೆನೂ ಗೊತ್ತಿಲ್ಲ, ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡ್ತೀಯ. ಶಾರ್ಟ್ ಆಗ್ಬೋದು, ಕಂಟೆಂಟ್ ಆಗ್ಬೋದು, ಆ ಫೀಲ್ ಆಗ್ಬೋದು, ಆ ಗ್ರಾಫಿಕ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ನೀನು ಕೆಲಸ ಮಾಡಿದ್ಯಾ. ಇನ್ನೊಬ್ಬ ಇಂಜಿನಿಯರ್ ಅಂತ ನಾನು ಒಪ್ಕೋತೀನಿ.
ಪ್ರೊಡ್ಯೂಸರ್ ಅದಕ್ಕೆ ಏನು ಬೇಕು ಒದಗಿಸಿದ್ದಾರೆ, ಆದರೆ ಒಂದು ಲಿಮಿಟ್ ಇರುತ್ತೆ. ಒಂದು ಕಾಫಿ ಎಷ್ಟು ಕೊಡಬೇಕು ಅಷ್ಟು, ತುಂಬ ಮೀರಿದ್ರೆ ಪ್ರೊಡ್ಯೂಸರ್ ಕಷ್ಟ ಆಗ್ಬಿಡ್ತಾರೆ. ಸರ್ ದಯವಿಟ್ಟು ಒಂದು ಮಾತು ಹೇಳ್ತೀನಿ ಪ್ರೊಡ್ಯೂಸರ್ಗೆ, ನಮ್ಮ ಚಂದ್ರವ್ರು ಬೋಬಡಿ ಆ ರಮೇಶ್ ಸರ್ಗೆ ಎದ್ಕೊ ಮಾಡಿಸ್ಕೊಡ್ತಾರೆ, ಅವ್ರ ಜೊತೆಲಿದ್ದು ದಯವಿಟ್ಟು ಮಾಡ್ಕೊಡ್ಬೇಕು. ಹಣ ಇದೊಂಚೂರು ಮಾಡ್ಕೊಡ್ಬೇಕು. ನೀವು ಹೇಳಿದ್ದೀರಾ ಅಲ್ಲ, ನೀವು ಇದೊಂದು ಸತಿ ಮಾಡ್ಕೊಳ್ಳಿ, ಮಾತಾಡ್ಬೇಕು ನೀವು ಹೇಳಿದ್ದೀರಾ.
ತುಂಬ ಖುಷಿ ಆಗುತ್ತೆ. ಒಂದು ನಮ್ಮ ಸಿನಿಮಾ ಹಗ್ಗ ಸಿನಿಮಾ teaser ಲಾಂಚ್ ಮಾಡ್ತಾ ಇದ್ದೀವಿ. ತುಂಬ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ, ಎಲ್ಲ ಒಳ್ಳೆ ಟೀಮ್, ತುಂಬ ಹಾರ್ಡ್ ವರ್ಕಿಂಗ್ ಟೀಮ್. ನಮ್ಮ ಡೈರೆಕ್ಟರ್ ಅವಿನಾಶ್ ಆಗಲಿ, ರಾಜ್ ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ವೇಣು ಅವರು ಹೀರೋ. ಅನುಮಾನ ಜೊತೆ ನನಗೆ ಕಾಂಬಿನೇಷನ್ ಸಿಗ್ಲಿಲ್ಲ, ಅದೊಂದು ಬೇಜಾರು. We kept talking, ಏನ್ ಕತೆ ಇದು ಅಂತ ಹೇಳ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ, ಅವ್ರ ಬಗ್ಗೆ ಇದು, but we never got to work together. So ಅದೆಲ್ಲೋ ಒಂದ್ ಕಡೆ ಒಂದು ಬೇಜಾರು ಅಷ್ಟೇ. Maybe part 2 Avinash, <laughs> maybe <laughs> combination ಸಿಕ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.